ಅಣ್ಣ ಎಂಬ ಪದ ತುಂಬಾನೇ ದೊಡ್ಡದ್ರಿ. ಈ ಪದ ಸಾಕಷ್ಟು ಭಾವನೆಗಳನ್ನ ಹೊತ್ತಿರುತ್ತೆ. ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ಈ ಪದವನ್ನ ಬೇಕಾಬಿಟ್ಟಿಯಾಗಿ ಒಂದ್ ಕಡೆ ಬಳಕೆ ಆಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಅನೇಕರು ಇದರ ಬಗ್ಗೆ ಒಂದ್ ಕಡೆ ಖಂಡನೆಯನ್ನ ಮಾಡ್ತಾ ಇರುವಂತದ್ದು. ರಾಶಿಕಾ ಅವರು ಸೂರಜ್ ಜೊತೆ ಇಷ್ಟು ದಿನ ಆಪ್ತರಾಗಿದ್ರು. ಈಗ ಅವರು ಸೂರಜ್ ಅಣ್ಣ ಅಂತ ಹೇಳ್ತಾ ಇದ್ದಾರೆ. ಕಾವ್ಯ ಕೂಡ ಮನಸ್ಸಿಗೆ ಬಂದ ಹಾಗೆ ಗಿಲ್ಲಿಯನ್ನ ಅಣ್ಣ ಅಂತ ಹೇಳ್ತಾ ಇದ್ದಾರೆ. ಇದು ಈಗ ಚರ್ಚೆಗೆ ಕಾರಣ ಆಗಿರುವಂತದ್ದು. ರಾಶಿಕಾ ಹಾಗೂ ಸೂರಜ್ ಮಧ್ಯೆ ಆಪ್ತತೆ ಬೆಳೆದಿದ್ದು, ನಾವಿಬ್ರು ಕೂಡ ಲವರ್ಸ್ ಅಲ್ಲ ಅಂತ ಬಹಳ ಸ್ಪಷ್ಟವಾಗಿ ಅನೇಕ ಬಾರಿ ಸ್ಪಷ್ಟನೆ ಕೊಡುವಂತ ಕೆಲಸವೂ ಕೂಡ ಮಾಡಿದ್ದಾರೆ. ಆದ್ರೆ ಒಂದು ಬಾಂಧವ್ಯ ಅಂತೂ ಇದ್ದೇ ಇದೆ. ಈಗ ರಾಶಿಕಾ ಅವರು ಸೂರಜ್ಗೆ ಅಣ್ಣ ಪದ ಬಳಕೆ ಮಾಡಿದ್ದಾರೆ. ಆಗಲ್ಲ ಬ್ರೋ ಅಂತ ಸೂರಜ್ ಕೂಡ ಕರೆದಿದ್ದಾರೆ. ನೋಡಿ, ಸೂರಜ್ ಅಂತ ಕರೆಯೋದಕ್ಕಿಂತ ಬ್ರೋನೇ ಚೆನ್ನಾಗಿ ಕಾಣಿಸ್ತಾ ಇದೆ ಸೂರಜ್ ಅಣ್ಣ, ಇನ್ಮೇಲೆ ನಾನು ನಿನಗೆ ಹೀಗೆ ಕರಿತೀನಿ ಅಂತ ಸೂರಜ್ ಅವರಿಗೆ ರಾಶಿಕಾ ಅವರು ಹೇಳಿದ್ದಾರೆ. ನೋಡಿ, ನನ್ನ ಬಳಿ ಮಾತಾಡಬೇಡ ಅಂತ ಸೂರಜ್ ಕೂಡ ಬಹಳ ಸ್ಪಷ್ಟವಾಗಿ ಹೇಳಿರುವಂಥದ್ದು. ನೀನ್ಯಾಕೆ ಅಷ್ಟೊಂದು ಉರ್ಕೊಳ್ತೀಯಾ ಅಂತ ಸೂರಜ್ ಕೂಡ ಬಳಿ ಒಂದಿಷ್ಟು ರಾಶಿಕಾ ಹೇಳಿರುವಂಥದ್ದು. ಈಗ ಈ ಅಣ್ಣ ಅನ್ನುವಂಥ ಪದವನ್ನ ಬಹಳಷ್ಟು ಬಿಗ್ ಬಾಸ್ ಮನೆಯಲ್ಲಿ ಬೇರೆ ರೀತಿಯಾಗಿ ಅರ್ಥವನ್ನ ಮಾಡಿಕೊಳ್ತಾ ಇದೆ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಒಂದಿಷ್ಟು ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.